ಅಂತಾರಾಷ್ಟ್ರೀಯ ಹೆಣ್ಣು ಮಗಳ ದಿನ 2025. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳ ಕೊನೆಯ ಭಾನುವಾರವನ್ನು ಅಂತಾರಾಷ್ಟ್ರೀಯ ಮಗಳ ದಿನ (Happy Daughter's Day) ವಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು ಮೊದಲು ಆರಂಭಿಸಿದ್ದು ಭಾರತ ಎನ್ನುವುದು ಗಮನಾರ್ಹ. ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವು ಹೆಣ್ಣು ಮಕ್ಕಳು ನಮ್ಮ ಜೀವನದಲ್ಲಿ ತರುವ ಸಂತೋಷ ಮತ್ತು ಅದ್ಭುತವನ್ನು ವೀಕ್ಷಿಸಲು ಮೀಸಲಾಗಿರುವ ವಿಶೇಷ ಸಂದರ್ಭವಾಗಿದೆ. 2025 ರಲ್ಲಿ ಈ ದಿನವು ಸೆಪ್ಟೆಂಬರ್ 28 ರ ಭಾನುವಾರದಂದು ಬರುತ್ತದೆ. ಈ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 4ನೇ ಭಾನುವಾರದಂದು ಆಚರಿಸಲಾಗುತ್ತದೆ. ಇದು ವಿಶ್ವಾದ್ಯಂತ ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳನ್ನು ಗೌರವಿಸಲು ಮತ್ತು ಅವರ ಕೊಡುಗೆಗಳನ್ನು ಗುರುತಿಸಲು ಒಂದು ಪರಿಪೂರ್ಣ ಅವಕಾಶವನ್ನು ಒದಗಿಸುತ್ತದೆ. ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಮಹತ್ವ: ಹೆಣ್ಣು ಮಗುವನ್ನು ಹೊಂದುವುದರೊಂದಿಗೆ ಸಂಬಂಧಿಸಿದ ಕಳಂಕವನ್ನು ಎದುರಿಸುವ ಒಂದು ಮಾರ್ಗವಾಗಿ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಹುಟ್ಟಿಕೊಂಡಿತು. ಅನೇಕ ಸಂಸ್ಕೃತಿಗಳಲ್ಲಿ ಹೆಣ್ಣು ಮಕ್ಕಳನ್ನು ಐತಿಹಾಸಿಕವಾಗಿ ಹೊರೆಯಾಗಿ ನೋಡಲಾಗುತ್ತಿತ್ತು ಮತ್ತು ಈ ದಿನವು ಹೆಣ್ಣು ಮಕ್ಕಳಿಗೆ ಸರಿಯಾದ ಮೌಲ್ಯ ಮತ್ತು ಪ್ರಾಮುಖ್ಯತೆಯನ್ನು ನೀಡುವ ಮೂಲಕ ಆ ಗ್ರಹಿಕೆಯನ್ನು ಬದಲಾಯಿಸುವ ಗುರಿಯನ್ನು ಹೊಂದಿದೆ. ಇದು ಲಿಂಗ ಸಮಾನತೆಯನ್ನು ಉತ್ತೇಜಿಸುತ್ತದೆ ಮತ್ತು ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದಲ್ಲಿ ಹುಡುಗಿಯರಿಗೆ ಸಮಾನ ಅವಕಾಶಗಳನ್ನು ಒದಗಿಸಲು ಸಮಾಜಗಳನ್ನು ಪ್ರೋತ್ಸಾಹಿಸುತ್ತದೆ.
ಭಾರತದಂತಹ ದೇಶಗಳಲ್ಲಿ ಈ ದಿನವು ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಲಿಂಗ ತಾರತಮ್ಯ, ವರದಕ್ಷಿಣೆ, ಭ್ರೂಣಹತ್ಯೆ, ಅತ್ಯಾಚಾರ ಮುಂತಾದ ಅಪರಾಧಗಳನ್ನು ನಿರ್ಮೂಲನೆ ಮಾಡುವತ್ತ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಈ ದಿನವು ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮಹತ್ವವನ್ನು ಗುರುತಿಸುತ್ತದೆ ಮತ್ತು ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಸಮಾನರು ಮತ್ತು ಸಮಾಜಕ್ಕೆ ಅವರಷ್ಟೇ ಮುಖ್ಯ ಎಂಬುದನ್ನು ಎಲ್ಲರಿಗೂ ನೆನಪಿಸುತ್ತದೆ. ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ 2025 ಉಲ್ಲೇಖಗಳು. ನಮ್ಮಲ್ಲಿ ಅರ್ಧದಷ್ಟು ಜನರು ಹಿಂದೆ ಸರಿದಾಗ ನಾವೆಲ್ಲರೂ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಪ್ರಪಂಚದಾದ್ಯಂತದ ನಮ್ಮ ಸಹೋದರಿಯರು ಧೈರ್ಯಶಾಲಿಗಳಾಗಿರಲು, ತಮ್ಮೊಳಗಿನ ಶಕ್ತಿಯನ್ನು ಅಳವಡಿಸಿಕೊಳ್ಳಲು ಮತ್ತು ಅವರ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳಲು ನಾವು ಕರೆ ನೀಡುತ್ತೇವೆ. ಮಲಾಲಾ ಯೂಸಫ್ಜೈ, ಅವಳು ಚಿಕ್ಕವಳಾಗಿದ್ದರೂ ಅವಳು ಉಗ್ರಳು. ವಿಲಿಯಂ ಶೇಕ್ಸ್ಪಿಯರ್, ಇದನ್ನು ವೀಕ್ಷಿಸುತ್ತಿರುವ ಎಲ್ಲಾ ಪುಟ್ಟ ಹುಡುಗಿಯರಿಗೆ, ನೀವು ಅಮೂಲ್ಯರು ಮತ್ತು ಶಕ್ತಿಶಾಲಿಗಳು ಮತ್ತು ನಿಮ್ಮ ಸ್ವಂತ ಕನಸುಗಳನ್ನು ಮುಂದುವರಿಸಲು ಮತ್ತು ಸಾಧಿಸಲು ಜಗತ್ತಿನ ಪ್ರತಿಯೊಂದು ಅವಕಾಶ ಮತ್ತು ಅವಕಾಶಕ್ಕೂ ಅರ್ಹರು ಎಂದು ಎಂದಿಗೂ ಸಂದೇಹಪಡಬೇಡಿ. ಹಿಲರಿ ಕ್ಲಿಂಟನ್. ಹೆಣ್ಣು ಮಗುವಿಲ್ಲದ ಮನೆ ಚಂದ್ರನಿಲ್ಲದ ಬಾನಿನಂತೆ ಎಂಬ ಮಾತನ್ನು ಕೇಳಿರುತ್ತೀರಿ. ಈ ಒಂದು ವಾಕ್ಯವೇ ಸಾಕು ಹೆಣ್ಣು ಮಗುವಿನ ಅಥವಾ ಪುತ್ರಿಯರ ಮಹತ್ವವನ್ನು ಸಾರಲು. ಇಂತಹ ಪುತ್ರಿಯರಿಗಾಗಿ ಒಂದು ದಿನವನ್ನು ಮೀಸಲಿಡಲಾಗಿದೆ.